6ನೇ ತಾರೀಕು ಶಿವ ಗೌರಿ ಹಬ್ಬದ ದಿವಸ ಅರಸೀಕೆರೆ ತಾಲೂಕಿನ ಜನತೆಗೆ ಒಂದು ಶುಭ ಸಂದೇಶವನ್ನು ತಿಳಿಸಲಿಕ್ಕೆ ನಾವೆಲ್ಲ ಮುಖಂಡರುಗಳು ನಾವು ಸೇರಿ ಸಂತೋಷ ಪಡ್ತಾ ಇದ್ದೇವೆ. ವಿಚಾರ ಬಹಳ ವರ್ಷಗಳ ಶತಮಾನಗಳಿಂದ ಅರಸೀಕೆರೆಗೆ ಚಾನಲ್ ಮುಖಾಂತರ ನೀರು ಬರಲ್ಲ ಅಂತಕ್ಕಂಥ ಒಂದು ದೋಷ ಏನಿತ್ತು, ಈ ದೋಷ ಮುಕ್ತರಾಗ್ತಕ್ಕಂಥ ಕಾಲ ನಮಗೆ ಬಂದಿದೆ. ಇವತ್ತು ಎತ್ತಿನಹೊಳೆ ಯೋಜನೆಯಿಂದ ನಮ್ಮ ಅರಸೀಕೆರೆ ತಾಲೂಕಿನ ಕೆರೆಗಳಿಗೆ ನೀರನ್ನು ಹರಿಸ್ತಕ್ಕಂಥ ಯೋಜನೆಗೆ ಚಾಲನೆಯನ್ನು ನಮ್ಮ ರಾಜ್ಯದ ಧೀಮಂತ ಮುಖ್ಯಮಂತ್ರಿಗಳು ಆದಂಥ ಸಿದ್ದರಾಮಣ್ಣವರು ಮತ್ತು ಉಪಮುಖ್ಯಮಂತ್ರಿಗಳಾದಂಥ ಡಿ.ಕೆ. ಶಿವಕುಮಾರ್ ಅವರು ಚಾಲನೆಯನ್ನು ಹರ್ಷಚಿತ್ತದಿಂದ ನೀಡ್ತಾ ಇದ್ದಾರೆ. ಕಾರಣ ಇಷ್ಟೇ, ಹಿಂದೆ ಭಗೀರಥ ಅಂತಕ್ಕಂಥದ್ದನ್ನು ಅದರ ಸಾಹಸವನ್ನು ನಾವು ಕೇಳಿದ್ದು, ಆದರೆ ಅದೇ ರೀತಿ ಇವತ್ತು ಪೂರ್ವ ಪಶ್ಚಿಮಾಮುಖವಾಗಿ ಹರಿಯತಕ್ಕಂಥ ನೀರನ್ನು 1000 ಅಡಿಯಿಂದ ಮೇಲಕ್ಕೆ ಎತ್ತಿ ಇವತ್ತು ಈ ಭಾಗಕ್ಕೆ ನೀರನ್ನು ತುಂಬಿಸ್ತಕ್ಕಂಥ ಒಂದು ಮಹತ್ ಕಾರ್ಯವನ್ನು ಏನು ಮಾಡಿದ್ದಾರೆ, ಅದನ್ನು ನಾವು ಇವತ್ತು ಶ್ಲಾಘನೆ ಮಾಡಲೇಬೇಕು. ಅದಕ್ಕೋಸ್ಕರ 6ನೇ ತಾರೀಕು 11 ಗಂಟೆಗೆ ಎತ್ತಿನಹೊಳೆ ಯೋಜನೆಯ ಲೋಕಾರ್ಪಣಾ ಕಾರ್ಯವನ್ನು ನೆರವೇರ್ತಾ ಇದೆ. ಅದಕ್ಕೆಲ್ಲ ತಾವುಗಳು ಬಂದು ಭಾಗವಹಿಸಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ಬೇಕು ಅಂತ ಹೇಳಿ ಅರಸೀಕೆರೆ ತಾಲೂಕಿನ ಈ ಜಿಲ್ಲೆಯ ಎಲ್ಲ ಜನತೆಗೆ ನಾನು ಸವಿನಯ ಪ್ರಾರ್ಥನೆಯನ್ನು ಸಲ್ಲಿಸ್ತಾ ಇದ್ದೇನೆ.